ಹರೇ ಶ್ರೀನಿವಾಸ, ಹೇಗಿದ್ದೀರ ಎಲ್ಲರೂ? ಇವತ್ತಿನ ಶ್ರೀಕೃಷ್ಣನ ಬಾಲಕೃಷ್ಣ ಅಲಂಕಾರ ನೋಡ್ಕೊಂಡು ಬನ್ನಿ. ತುಂಬ ಮುದ್ದಾಗಿ ಕಾಣ್ತಾ ಇದ್ದೆ ಇವತ್ತು. ಆನಂತರ ನಿನ್ನೆ ಪೇಜಾವರ ಶ್ರೀಗಳು ಅಯೋಧ್ಯೆಯಿಂದ 48 ದಿವಸಗಳ ಮಂಡಲ ಪೂಜೆಯನ್ನು ಮುಗಿಸಿ ಉಡುಪಿಗೆ ಬಂದಾಗ ಅವರಿಗೆ ಪೌರ ಸನ್ಮಾನ ಪರ್ಯಾಯ ಶ್ರೀಗಳ ವತಿಯಿಂದ ಆಗೋಯ್ತು. ಅದನ್ನು ನಾನು ಈ ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಿ. ವಾಟ್ಸಪ್ಪಲ್ಲಿ ಬಂದ ವಿಡಿಯೋ, ನಾನು ತೆಗೆದ ಫೋಟೋ ಮತ್ತು ವಿಡಿಯೋ ಎಲ್ಲನೂ ಇದರಲ್ಲಿ ಹಾಕ್ತಾ ಇದ್ದೀನಿ. ರಥಬೀದಿಯಲ್ಲಿ ಅಂದರೆ ಜೋಡು ರಸ್ತೆಯಿಂದ ಮೆರವಣಿಗೆ ಬಂದು ರಥಬೀದಿಯಲ್ಲಿ ನಡ್ಕೊಂಡು ಬರ್ತಾರೆ ಯಾವತ್ತು. ಅದು ನಡ್ಕೊಂಡ್ಬಂದು ಕೃಷ್ಣದೇವರ ದರ್ಶನ ಮಾಡಿಸಿ ಅವರಿಗೆ ಮಾಲಿಕಾ ಮಂಗಳಾರತಿ ಪುತ್ತಿಗೆ ಶ್ರೀಗಳು ಮಾಡಿ ಆನಂತರ ರಾಜಾಂಗಣ ಕರ್ಕೊಂಡು ಹೋಗಿ ಅಲ್ಲಿ ಸ್ಪೀಚ್ ಎಲ್ಲ ಕೊಟ್ಟು ಆಮೇಲೆ ಸನ್ಮಾನ ಮಾಡಿದ್ದನ್ನು ನೀವು ಕಾಣ್ಬೋದು. ತುಂಬಾ ಅದ್ಭುತವಾಗಿತ್ತು, ಎಲ್ರಿಗೂ ಇಷ್ಟವಾದಂಥ ಕಾರ್ಯ. ಅವರ ಗುರುಗಳಾದ ವಿಶ್ವೇಶ ತೀರ್ಥರು ಹಾಕಿದ ಅಡಿಪಾಯದ ಮೇಲೆ ಇವರು ಭವ್ಯ ಮಂದಿರನ ಒಂದು ಭವ್ಯ ಮಂದಿರದಲ್ಲಿ ಪೂಜೆ ಮಾಡುವ ಅವಕಾಶ ಸಿಕ್ಕಿತು ಶ್ರೀಗಳಿಗೆ. ನಮಗೆ ಅದೇ ತುಂಬ ಖುಷಿ. ಆನಂತರ ನಾನು ಕೆಲವು ಅಡುಗೆಗಳನ್ನು ಹಾಕ್ತಾ ಬರ್ತೀನಿ, ಅದನ್ನು ನೋಡ್ಕೊಂಡು ಬನ್ನಿ. ತುಂಬ ಖುಷಿಯಾಗಿತ್ತು, ರಾಜಾಂಗಣ ಫುಲ್ಲಾಗಿತ್ತು, ನೋಡ್ಬೋದು. ಅದ್ಭುತವಾದ ಕ್ಷಣ ಅಂತ ಅನಿಸ್ಬಿಡ್ತು ನಮಗೆ. ಆ ಮಧ್ಯೆ ಬಿಸಿಲಲ್ಲಿಯೂ ಅಲ್ಲಿ ಇದ್ದರೂ ತುಂಬ ಜನ, ನೋಡ್ಕೊಂಡು ಬನ್ನಿ.
ಶ್ರೀಗುರುಭ್ಯೋ ನಮಃ. ಹರಿ ಓಂ. ಸತ್ಯಂ ಪ್ರಪದ್ಯೆ ಋತಂ ಪ್ರಪದ್ಯೆ ಅಮೃತ.
ಜಾಸ್ತಿ ಪುತ್ತಿಗೆ ಮಠದ ಯೂಟ್ಯೂಬ್ ವಾಹಿನಿಗೆ ಹೋದರೆ ನಿಮಗೆ ಸಿಗುತ್ತೆ ನೋಡಿ. ಇವತ್ತು ಒಂದು ಜ್ಯೂಸು, ಒಂದು ಮಿಠಾಯಿ ಮತ್ತೊಂದು ಹಚ್ಚಿದ ಅವಲಕ್ಕಿ. ನಾನು ಮೊನ್ನೆ ಮಂತ್ರಾಲಯಕ್ಕೆ ಹೋದಾಗ ಮಾಡಿದಂಥ ಹಚ್ಚಿದ ಅವಲಕ್ಕಿನ ತೋರಿಸ್ತಾ ಇದ್ದೀನಿ. ಇದಕ್ಕೆ ತುಪ್ಪ ಒಗ್ಗರಣೆಗೆ ಹಾಕ್ಕೋಬೇಕು. ಸಾಸಿವೆ, ಉದ್ದಿನಬೇಳೆ, ಕೆಂಪು ಮೆಣಸು ಇದೆಲ್ಲ ಫ್ರೈ ಆದ ನಂತರ ನೋಡಿ ತುಪ್ಪ ಮತ್ತು ಎಣ್ಣೆ ಎರಡು ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೆ ನಾನು ನೋಡಿ. ಆನಂತರ ಇದಕ್ಕೆ ನೀವು ಏನೆಲ್ಲ ಹಾಕ್ತೀರಾ ನಿಮ್ಮ ಇಷ್ಟದ ಮೇಲೆ ಹೋಗುತ್ತೆ. ನಾನು ನೆಲಗಡಲೆ, ಕೊಬ್ಬರಿ ತುರಿ, ದ್ರಾಕ್ಷಿ ಗೋಡಂಬಿ ಇಂಥದ್ದೆಲ್ಲ, ಇಂಗು ಇದೆಲ್ಲ ಹಾಕ್ಕೊಂಡಿದ್ದೆ. ಮಸಾಲೆಗೆ ನಾನು ಕಲ್ಸನ್ನದು ಮಿಕ್ಸ್ ಮಾಡಿದ್ನಲ್ಲ ಅದನ್ನ ಹಾಕ್ಕೊಂಡೆ. ನೀಟಾಗಿ ಕರ್ಬೇವಿನ ಸೊಪ್ಪು ಮಾತ್ರ ಅದಕ್ಕೆ ತುಂಬ ಹಿಡಿಸುತ್ತೆ. ಕರ್ಬೇವಿನ ಸೊಪ್ಪು ಹಾಕೋದನ್ನು ಮರಿಬೇಡಿ. ಒಣಗಿದ ಕರ್ಬೇವಿನ ಸೊಪ್ಪು ಆದರೆ ತುಂಬ ಚೆಂದಾಗುತ್ತೆ. ಅದು ಎಷ್ಟು ಕುರುಕುರು ಅನ್ಬೇಕು ಅಂದರೆ ನೋಡಿ, ಈ ಥರ ಮುಕ್ಕಾಲು ವಾಸಿ ಅದು ಫ್ರೈ ಆದ ತಕ್ಷಣ ಸ್ವಲ್ಪ ಅರಿಶಿನನೂ ಹಾಕ್ಕೊಳ್ಳಿ ಅದಕ್ಕೆ. ಆನಂತರ ತೆಳು ಅವಲಕ್ಕಿ ಹಾಕಿ ಮಗಚ್ತಾ ಇರಬೇಕು. ಇದಕ್ಕೆ ಸಾಧಾರಣ ಒಂದು ಕಾಲು ಗಂಟೆಗಿಂತ ಮೇಲೆ ಮಗಚಬೇಕಾಗತ್ತೆ ಸಿಮ್ಮಲ್ಲಿಟ್ಟು. ಆವಾಗ ಅದು ಅವಲಕ್ಕಿ ಕುರುಕುರು ಅನ್ಬೇಕು. ನೋಡಿ, ನಾನು ಫಾಸ್ಟ್ ಫಾರ್ವರ್ಡಲ್ಲಿ ತೋರಿಸ್ತಾ ಇದ್ದೀನಿ. ತುಂಬ ಜನರಿಗೆ ಗೊತ್ತು, ಬಟ್ ಈ ಥರ ನಾವು ಮಾಡ್ಕೊಂಡು ಹೋದ ಟ್ರಾವೆಲಿಗೆ ನೋಡಿ ಉಪ್ಪು ಹಾಕಿದೆ ಕಾಣ್ಬೋದು. ಆಮೇಲೆ ಪುಡಿ ಸಕ್ಕರೆ ಹಾಕಿದ್ದೆ ನಾನು, ಅದಕ್ಕೆ ಬೆಲ್ಲ ಹಾಕಲಿಕ್ಕೆ ಹೋಗಲಿಲ್ಲ. ಈ ಥರ ನಾವು ಟ್ರಾವೆಲಿಗೆ ಮಾಡ್ಕೊಂಡು ಹೋದಾಗ ನಮಗೆ ಎಲ್ಲಾದರೂ ಮೊಸರು ಸಿಗುತ್ತೆ ನೋಡಿ, ಹಾಕ್ಕೊಂಡು ತಿನ್ನಲಿಕ್ಕೆ ತುಂಬ ಹಿತ ಆಗುತ್ತೆ ಇದು. ಏನು ಬೇಡ ಅಂತಂದರೆ ಸ್ವಲ್ಪ ನೀರು ಹಿಡ್ಕೊಂಡು ಅಥವಾ ಚಾದ ಜೊತೆ ಇದನ್ನ ನಾವು ಮಾಡಿಕೊಂಡು ತಿನ್ಬೋದು. ಇದನ್ನ ತುಂಬ ಚೆಂದಾಗುತ್ತೆ. ಮೊಸರು ಜೊತೆ ಕಲಿಸ್ಕೊಂಡು ತಿನ್ನೋಕ್ಕೂ ತುಂಬ ಚೆನ್ನಾಗಾಗುತ್ತೆ. ನಾನು ಹೇಳಿದ್ದೆಲ್ಲ ನಂದು ಹುರಿದ ನೆಲಗಡಲೆ ಇತ್ತು, ಅದನ್ನೂ ಹಾಕ್ಕೊಂಡೆ ಸ್ವಲ್ಪ. ಆಮೇಲೆ ಕಲಸನ್ನದ ಮಿಕ್ಸ್ ಒಂದು ಚಮಚೆಯಷ್ಟು ಹಾಕ್ಕೊಂಡೆ. ನಾನು 2 ಸೇರಷ್ಟು ಮಾಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಮಾಡಿ ನೋಡಿ ನೀವು ಕೂಡ ಟ್ರಾವೆಲ್ಗೆ ಹೋದಾಗ ತುಂಬ ಹೆಲ್ಪಾಗಿತ್ತು ನಮಗೆ. ಗುರುವಾರ ಆದ ಕಾರಣ ನನಗೆ ಹೋಟ್ಲಲ್ಲಿ ತಿನ್ನೋಕ್ಕೆ ಮನಸ್ಸಿರಲಿಲ್ಲ. ನಾನು ಇದನ್ನೇ ಸ್ವಲ್ಪ ತಿಂದ್ಕೊಂಡು ನೀರು ಕುಡ್ಕೊಂಡು ಕೂತಿದ್ದೆ. ನೋಡ್ಬೋದು, ಒಂದು ಚಿಕ್ಕ ಚಿಕ್ಕ ಪ್ಯಾಕೆಟ್ ಮೊಸರು ಸಿಗುತ್ತೆ ಎಷ್ಟೋ ಕಡೆ, ಅಂಥದ್ದನ್ನು ಹಾಕ್ಕೊಂಡು ತಿನ್ನೋಕ್ಕೆ ತುಂಬ ಚೆಂದ ಆಗುತ್ತೆ ಇದು. ನೋಡಿ ಎಷ್ಟು ಕುರುಕುರಾಗಿದೆ ಅಂತ ನೀವು ನೋಡ್ಬೋದು. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸಕ್ಕರೆ ಬೇಕಾದರೆ ನೀವು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಆಮೇಲೆ ಕಾಯಿ ಮೆಣಸು ಕೂಡ ಒಗ್ಗರಣೆಗೆ ಹಾಕ್ಕೋಬೋದು. ಆನಂತರ ನೋಡಿ ಚಕ್ಕೋತದು ಕ್ಯಾಂಡಿ ಮಾಡೋಣ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಕಟ್ಟ ಮೀಠ ಕ್ಯಾಂಡಿ ಅಂತಲೇ ಹೇಳ್ಬೋದು. ಅದಕ್ಕೆ ನೋಡಿ ಒಂದು ವಾಟಿಯಷ್ಟು, ಒಂದು ಅಳತೆಯಷ್ಟು ಸಕ್ಕರೆ ಹಾಕ್ಕೊಟ್ಟು ಆನಂತರ ಅದಕ್ಕೊಂದು 1 ಚಮಚೆಯಷ್ಟು ಉಪ್ಪು ಹಾಕ್ಕೊಂಡೆ. ತೀರಾ ಹುಳಿದ ತಿನ್ನೋಕ್ಕಾಗಲ್ಲ ಅಂತಂದ್ಬಿಟ್ಟು. ಆಮೇಲೆ 2 ಚಮಚೆಯಷ್ಟು ನಾನು ಕಾರ್ನ್ ಫ್ಲೋರ್ ಹಾಕ್ಕೊಂಡೆ, ಮಿಕ್ಸಿಗೆ ಎಲ್ಲನೂ ಹಾಕ್ಕೊಂಡೆ. ಆನಂತರ ನಾನು ಚಕ್ಕೋತನ ಬಿಡಿಸಿಟ್ಕೊಂಡಿದ್ದೆ ನೋಡಿ, ಅದನ್ನೂ ಒಂದು ವಾಟಿ ಹಾಕ್ಕೊಂಡೆ ನೋಡಿ. ಅದು ಒಂದು ವಾಟಿ ನಾನು ಆ ಅಳತೆಗೆ ಒಂದು ವಾಟಿ ಸಕ್ಕರೆಗೆ ಒಂದು ವಾಟಿ ಚಕ್ಕೋತನ ಹಾಕಿದ್ದೆ ನಾನು, ಅಷ್ಟು ಸಾಕಾಗುತ್ತೆ. ಸ್ವಲ್ಪ ಉಪ್ಪು ಹಾಕಿದ್ದು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಆನಂತರ ಎಲ್ಲ ಒಂದು ನಾನ್ ಸ್ಟಿಕ್ ತವಾಕ್ಕೆ ಹಾಕಿ ಅದನ್ನ ಮಿಕ್ಸ್ ಮಾಡ್ಕೊಳ್ಳಿ. 1 ಚಮಚೆಯಷ್ಟು ತುಪ್ಪನೂ ಹಾಕಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ ನೋಡಿ. ಆನಂತರ ಕೊನೆಗೆ ಆಗುವಾಗ ನೀರಿಗೆ ಹಾಕಿ ಅದನ್ನು ನೋಡ್ಕೊಳ್ಳಿ, ಅದು ಗಟ್ಟಿ ಆಯಿತು ನೋಡಿ, ಟಕ್ ಟಕ್ ಅಂತ ಶಬ್ದ ಬರುತ್ತೆ. ಆಗಿರಲಿಲ್ಲ, ನಾನು ಇನ್ನೊಂದು ಸಲ ನೋಡಿದೆ, ನೋಡ್ಬೋದು. ಒಂದು 5-10 ನಿಮಿಷದಲ್ಲಿ ಆಗಿಬಿಡುತ್ತೆ ಇದೆಲ್ಲ. ತುಂಬ ಕೇರ್ಫುಲ್ಲಾಗಿ ನೋಡ್ತಾ ಇರಬೇಕು, ಸಿಮ್ಮಲ್ಲಿಟ್ಟು ಮಾಡಬೇಕು, ದೊಡ್ಡ ಫ್ಲೇಮಲ್ಲಿಟ್ಟು ಮಾಡಿದರೆ ಕರಟಿ ಹೋಗ್ಬೋದು ನೋಡಿ. ಈ ಥರ ಮಗುಚ್ತಾ ಬನ್ನಿ. ಮಕ್ಕಳಿಗೆ ಇದೆಲ್ಲ ಕೊಡಲಿಕ್ಕೆ ಮನೆಯಲ್ಲಿ ಮಾಡಿದ ಹೆಲ್ತಿ ಆಪ್ಷನ್ ಅಂತ ನನ್ನ ಲೆಕ್ಕ ನೋಡಿ. ನೀವು ಹೇಗಾಗತ್ತೆ ಅಂದ್ಬಿಟ್ಟು ಇನ್ನು ಬೇರೆ ಬೇರೆ ನಮ್ಮದ್ರಲ್ಲಿ ಮಾಡಿ ತೋರಿಸ್ತೇನೆ ನಾನು. ತುಂಬ ಐಡಿಯಾಗಳೆಲ್ಲ ಇದ್ದಾವೆ ನೋಡಿ. ಆನಂತರ ಇದು ಆದ ನಂತರ ನೋಡಿ, ಅದು ಟಕ ಟಕ ಅಂತ ಶಬ್ದ ಆಗಬೇಕು ನೀರಿಗೆ ಹಾಕಿದಾಗ, ಅಷ್ಟು ಗಟ್ಟಿಯಾಗಬೇಕು. ಆನಂತರ ನೋಡಿ, ಅದನ್ನು ಮೌಲ್ಡಿಗೆ ಹಾಕ್ಕೊಂಡೆ, ಸಿಲಿಕಾನ್ ಮೌಲ್ಡಿಗೆ. ಇದಕ್ಕೆ ಎಣ್ಣೆ ಗಿಣ್ಣೆ ಏನು ಹಚ್ಕೊಳ್ಳೋದು ಬೇಡ. ಆನಂತರ ಚಕ ಚಕ ಅಂತ ಎಬ್ಸಕ್ಕೆ ಬರುತ್ತೆ. ರೌಂಡ್ ಮೌಲ್ಡ್ ಅದು ನೋಡಿ, ಈ ಥರ ಇಟ್ಟು ಅದನ್ನ ಅಂಟಿಸಿ ಬಿಟ್ಟರೆ ಒಂದು ರೌಂಡ್ ಚಾಕ್ಲೇಟ್ ಆಗಿಬಿಡುತ್ತೆ. Half round half round full round ಆಗಿಬಿಡುತ್ತೆ, ನೀವು ಕಾಣ್ಬೋದು. ಸ್ವಲ್ಪ ಜಾಸ್ತಿ ಪಾಕ ಬಂತು, ತೀರಾ ಕ್ಯಾಂಡಿ ಥರನೇ ಆಗಿದೆ ಅಂತಂದರೆ ಮಧ್ಯೆ ಸ್ವಲ್ಪ ನೀರು ಹಿಡಿದು ಅದನ್ನ ಅಂಟಿಸ್ಕೊಳ್ಳಿ, ಅದು ಅಂಟ್ಕೊಳ್ಳುತ್ತೆ ನೋಡಿ. ಎಷ್ಟು ಚೆನ್ನಾಗಾಗಿದೆ ಅಂತಂದರೆ ತುಂಬಾ ಚೆನ್ನಾಗಾಗ್ಬಿಟ್ಟಿತ್ತು. ನಾವು ಟ್ರಾವೆಲ್ಗೆ ಹೋದಾಗ ಇದನ್ನ ತಗೊಂಡು ಹೋಗಿದ್ದೆ. ಬಾಯಾರಿಕೆ ಆದಾಗ ಅವಾಯ್ಡ್ ಮಾಡೋಕ್ಕೆ ತುಂಬ ಕಹಿನೂ ಇರುತ್ತೆ ನೋಡಿ. ಚಕ್ಕೋತ ಅಂದರೆ ಲೈಟಾಗಿ ಕಹಿ ಇರುತ್ತೆ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಆನಂತರ ನೋಡಿ, ಅದಕ್ಕೆ ಪುಡಿ ಸಕ್ಕರೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ, ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ. ತೀರಾ ಅಂಟ್ಕೊಳ್ಳೇಬಾರ್ದು ಅಂದರೆ ಇನ್ನೂ ಸ್ವಲ್ಪ ಪಾಕ ಜಾಸ್ತಿ ಮಾಡ್ಕೋಬೇಕು, ಅದು ನಿಮ್ಮ ಅನುಕೂಲ, ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿ ಬರುತ್ತೆ. ಆ ತುಪ್ಪದ ಫ್ಲೇವರು ತುಂಬ ಚೆನ್ನಾಗಿರುತ್ತೆ, ನೀವು ಕಾಣ್ಬೋದಲ್ಲಿ ಆ ಚಾಕ್ಲೇಟ್ ಮಾಡಿದಾಗ. ನಾನು 2-3 ಮೌಲ್ಡ್ ನಾನು ಹಾಕಿದ್ದು ಒಂದು ವಾಟಿ ಅಳತೆಗೆ ಒಂದು ಕಪ್ಪುಗಿಂತಲೂ ಕಡಿಮೆ ಆಗುತ್ತೆ ಅದು. ಎಷ್ಟು ಚಾಕ್ಲೇಟ್ ಆಯಿತು ಅಂತ ನೀವು ನೋಡ್ಬೋದು. ಒಂದು ಮಾಡಿ ಒಂದು ಡಬ್ಬದಲ್ಲಿ ಹಾಕಿಟ್ರೆ ಮನೆಗೆ ಬಂದಾಗ ಯಾರಿಗಾದ್ರೂ ಕೊಡಲಿಕ್ಕೆ ಮಕ್ಕಳಿಗೆಲ್ಲ ತುಂಬ ಹಿತ ಆಗುತ್ತೆ. ಮಾಡಿ ನೋಡಿ, ಆಮೇಲೆ ಕಮೆಂಟ್ಸಲ್ಲಿ ಹೇಳಿ ಹೇಗಾಯಿತು ಅಂತ ಅಂದ್ಬಿಟ್ಟು. ಬೇರೆ ಬೇರೆ ಶೇಪಲ್ಲಿ, ರೌಂಡ್ ಶೇಪಲ್ಲಿ ಎಲ್ಲ ಚಾಕ್ಲೇಟ್ಗಳು ಇದ್ವು ಅಲ್ಲಿ ನೋಡಿ.
ಆನಂತರ ಇವತ್ತು ಹೆಲ್ದಿ ಜ್ಯೂಸ್ ಒಂದು ಮಾಡೋಣ, ತುಂಬಾ ಹೆಲ್ಪ್ ಆಗುತ್ತೆ ಬೇಸಿಗೆನಲ್ಲಿ. ನೋಡಿ, ಇದಕ್ಕೆ ನಾನು ಈ ಸಲ ಚಕ್ಕೋತ ಹಾಕಿ ಮಾಡಿದೆ. ಚಕ್ಕೋತ ಇಲ್ಲ ಅಂತಂದರೆ ನಿಂಬೆಹಣ್ಣು ಹಾಕ್ಕೊಂಡು ಮಾಡ್ಬೋದು. ನೋಡಿ, ಉಪ್ಪು, ಪೆಪ್ಪರ್ ಪುಡಿ, ಆಮೇಲೆ ಬ್ಲ್ಯಾಕ್ ಸಾಲ್ಟು, ಪುದೀನ, ಕರ್ಬೇವಿನ ಸೊಪ್ಪು, ಒಂದು ಸ್ವಲ್ಪ ಉಪ್ಪು ಬೇಕು, ಕಪ್ಪುಪ್ಪು ಮತ್ತು ಉಪ್ಪು ಎರಡೂ ಬೇಕು. ಹಾಕ್ಕೊಂಡು ಆನಂತರ ನೋಡಿ ಚಕ್ಕೋತ ನಿಮ್ಗೆ ಎಷ್ಟು ಹುಳಿ ಬೇಕೋ ಅಷ್ಟು ಹಾಕ್ಕೊಳ್ಳಿ. ಒಂದು ನಿಂಬೆಹಣ್ಣು ಇದಕ್ಕೆ ಫುಲ್ ಹಾಕ್ಕೊಳ್ಬೇಕು ನೀವು ರುಬ್ಬಬೇಕಿದ್ರೆ. ಆನಂತರ ಬೇಕಾದಷ್ಟು ಬೆಲ್ಲ, ಬೆಲ್ಲ ಬೇಡ ಅಂತಂದ್ರೂ ಸಕ್ಕರೆನೂ ಹಾಕ್ಕೋಬೋದು. ನೋಡಿ, ನಿಂಬೆಹಣ್ಣು ಇಡೀ ಸಿಪ್ಪೆ ಸಮೇತ ಹಾಕಿ ಆನಂತರ ಐಸ್ ಕ್ಯೂಬ್ ಹಾಕಿ ಅದನ್ನ ಗ್ರೈಂಡ್ ಮಾಡಿ ಸೋಸ್ಕೊಂಡ್ರೆ ಜ್ಯೂಸ್ ರೆಡಿ. ಹೇಗಾಯಿತು ಅಂತ ಹೇಳಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. Thank you.